ಸಂತೋಷ. ಸಂಪತ್ತು ಬೇಕು, ಆರೋಗ್ಯವೂ ಬೇಕು, ಸಂತೋಷ ಬೇಕು ಮನುಷ್ಯಾಗ. ಸಂತೋಷ ಯಾವಾಗ ಸಿಗ್ತೈತಿ? ಸಂತೋಷ ಯಾವಾಗ ಸಿಗ್ತೈತಿ ಅಂದ್ರ, ಈ ಹೊರಗಿನ ಜಗತ್ತಿನ ಎಷ್ಟೇ ವಸ್ತುಗಳಿರ್ಲಿ, we are searching happiness in a wrong places. ನಮಗೇನ್ರಿ ಒಟ್ಟ ಸಮಾಧಾನ ಇಲ್ಲ, ಒಟ್ಟ ಮನಸ್ಸಿಗೆ ಸಮಾಧಾನ ಇಲ್ಲ, ಸಂತೋಷ ಇಲ್ಲ ಅಂತೀವಲ್ಲ, ಯಾಕೆ? We are all searching happiness in a wrong places. ಸಂತೋಷ ಎಲ್ಲೈತಿ ಅಂತ ಗೊತ್ತಿಲ್ಲ ನಮಗೆ. ಸಂತೋಷ ಅನ್ನೋದು ಹೊರಗಿನ ವಸ್ತುಗಳಲ್ಲಿ ಇರುವುದಿಲ್ಲ. ಈಗ ನಮಗ ಹೋಳಿಗೆ ಉಣ್ತೀವಿ, ಹೋಳಿಗೆ ಒಂದು ನಾಲ್ಕು ಉಂಡಿವೆ ಅಂತ ತಿಳಿರಿ. ಮತ್ತ ಹೋಳಿಗೆ ಉಂಡಾಗ ಸಂತೋಷ ಆಗ್ತಿತ್ತಂದ್ರೆ ಒಂದ್ ಇಪ್ಪತ್ತು ನೀಡ್ತೀವಿ, ಒಣ ಏ ಸಾಕ್ ಸಾಕಂತೀವಿ. ಹಂಗಿದ್ರೆ ಅದು ಸಂತೋಷ ಕೊಟ್ಟತ್ತೆ ನಿನಗೆ, ದುಃಖ ಕೊಡ್ತೈತಿ. ಈಗ ನಾವು ಹೋಟೆಲ್ದಾಗ ಊಟ ಮಾಡ್ತೀವಿ, ಹೌದಲ್ಲ? ಹೋಟೆಲ್ದಾಗ ನಿಮ್ಗೆ ಫೈವ್ ಸ್ಟಾರ್ ಹೋಟೆಲ್ನಾಗ ಎಷ್ಟು ಬೇಕಷ್ಟು ಕೊಡ್ತಾರ, ಏನು ಕಡಿಮೆ ಇಲ್ಲ, ಎಷ್ಟು ಬೇಕಷ್ಟು. ಸುಮ್ಮನೆ ಒಂದ್ ಐದ್ ಸಾವಿರ ರೂಪಾಯಿ ಕೊಟ್ರೆ ನೀವು ಬೇಕು ಬೇಡದದ್ದು ಎಲ್ಲ ಮೆನು ಇರ್ತೈತೆ ಅದ್ರಾಗ. ಮನಿಗೆ ಬರ್ರಿ, ತಾಯಿ ಅಲ್ಲೇನೂ ಇಲ್ಲ ಆಕಿ ಹತ್ರ. ನಿಮಗೇನು ಮನೆಗೆ ಹೋದ ಕೂಡಲೇ ಸೆಲ್ಯೂಟ್ ಹೊಡೋರಿಲ್ಲ, ಚಲೋ ಮೆನು ಇಲ್ಲ, ಅಕ್ಕಿ ಬರೇ ಒಂದಿಷ್ಟು ಕಟ್ಟಿ ರೊಟ್ಟಿ ಪುಂಡಿ ಪಲ್ಯ ಹಚ್ಚಿ ಕೊಡ್ತಾರ. ಆದ್ರ ಹೋಟೆಲ್ನಾಗ ಉಂಡ್ರ ರುಚಿಗಿಂತ ತಾಯಿ ಕೈಯ ಅಡಿಗೆ ಯಾಕೆ ರುಚಿ ಆಗ್ತೈತಿ? ಯಾಕಂದ್ರ ಅಲ್ಲಿ ಹೋಟೆಲ್ನವನ ಕಣ್ಣು ಏನೈತಲ್ಲ ನಿಮ್ ಪಾಕೆಟ್ ಮೇಲೆ ಐತಿ, ಆದ್ರ ತಾಯಿ ಕಣ್ಣ ನನ್ನ ಮಗ ಉಂಡು ದೊಡ್ಡವಾಗಬೇಕಂತ ಪ್ರೇಮ ಐತಲ್ಲ, ಅದಕ್ಕೆ ಅದು ರುಚಿ ಆಗ್ತದೆ. ತಾಯಿ ಅಡಿಗೆ ಯಾಕೆ ರುಚಿ ಆತಂದ್ರೆ ತಾಯಿ ಎದೆಯೊಳಗೆ ಪ್ರೇಮ ಐತೆ ಅಷ್ಟೇ. ಅದಕ್ಕೆ ಪ್ರೇಮ ಇತ್ತು ಅಂದ್ರೆ ಬದುಕು ಸುಂದರವಾಗ್ತದೆ. ಹೆಲ್ತ್ ಇರಬೇಕು, ವೆಲ್ತ್ ಇರಬೇಕು, ಹ್ಯಾಪಿನೆಸ್ ಇರಬೇಕು. ಇವು ಮೂರು ಬಹಳ ಮುಖ್ಯ ಸೂತ್ರಗಳು. ಇವು ಮೂರು ನಿಮ್ ಕೈಯಾಗ ಅದಾವ. ಅವ್ರಿಗೆ ನೀವೆಲ್ಲ ಹೇಳಿ ಮಾಡಿ ನೀವು ನೋಡ್ರಿ, ಎಲ್ ಐ ಸಿ ಏಜೆಂಟ್ ಇರ್ತೀರಿ, ಕನ್ವಿನ್ಸ್ ಮಾಡ್ಬೇಕೀಗ ಅವ್ರಿಗೆ. ನಿಮ್ಮ ಪಾಲಿಸಿದಾರ ಇರ್ತಾರಲ್ಲ, ನೀವು ಹೋಗಿ ಯಾಕೆ ಕೊಡಪ್ಪ ತಿಳಿತೈತಿಲ್ಲ ಬಹಳ ಐತಿ ಹಿಂಗಂದ್ರೆ ಕೊಡ್ತಾರ, ಅವ್ರು ಹೋಗ ಕಡೆ ಅಂತಾರ ಅವ್ರು. ಹಂಗಿರೋದಿಲ್ಲ, ಒಂದ್ ಸ್ವಲ್ಪ ಮೆಥಡ್ ಇರ್ತಾವ, ಅದಕ್ಕೆ ಪ್ರೇಮದಿಂದ ಹೇಳ್ಬೇಕು ಅವ್ರಿಗೆ, ಹೌದಲ್ಲ? ಈಗ ಮನ್ಯಾಗ ಹೆಣ್ಮಕ್ಳು ಇರ್ತಾರ, ಮನ್ಯಾಗ ಹೆಣ್ಮಕ್ಳು ಇರ್ತಾರ, ಅವ್ರ ಅಡಿಗೆ ಹೆಂಗಾರ ಮಾಡ್ಲಿ, ನೀವ್ ಏನ್ ಅಂತಿರ್ಬೇಕು ಮನ್ಯಾಗ ಅಂದ್ರ ಸಾರು ಮಾಡಿರ್ತಾರ. ಈಗ ಅವ್ರು ಮಾಡದ ಕೂಡ್ಲೇನೆ, ಏ ಏನ್ ಸಾರು ಮಾಡಿ ಇದು, ಎಂತದ್ ಮಾಡೀನಿ ಅಂದ ಕೂಡ್ಲೆ ಅವ್ರಂತಾರ ತಿನ್ನಂದ್ರ ಅಂತ ಹೋಗ್ತಾರ ಅವ್ರು. ಅಷ್ಟ ಅನ್ಬೇಕು. ಹೆಂಗ ಎಂತದರ ಇರ್ಲಿ ಅದು ಸಾರು, ಎಷ್ಟ್ ರುಚಿ ಆಗೈತಿ ನಿನ್ನ ಕೈಯನ್ ಸಾರು ಉಂಡು ಬಿಟ್ರೆ ಮತ್ತೆ ಎಲ್ಲಿದು ಉಣಬಾರ್ದು ಅಂತ ಅನಸ್ತೈತಿ. ಹಿಂಗ ಮನ್ಯಾಗ ಅಂತಿರ್ಬೇಕು ಅವ್ರಿಗೆ. ಅದು ಖರೇನ ರುಚಿ ಆಗಿರುದಿಲ್ಲ, ನೀರ್ ಇರ್ತೈತಿ, ಆದ್ರೂ ಅನ್ಬೇಕು. ಅದು ಸಾರ್ ರುಚಿ ಆಗ್ಲಿ ಬಿಡ್ಲಿ ಪ್ರಶ್ನೆ ಇಲ್ಲಿ, ಇಷ್ಟಂದ್ರೆ ಸಂಸಾರ ರುಚಿ ಆಗತ್ತ ಅದಕ್ಕೆ ಅನ್ನಬೇಕು ಅದನ್ನ. ಅಂದ್ರ ಸುಮ್ಮನೆ ಒಂದು ಪ್ರೇಮದ ಮಾತು ಮನಿ ಸ್ವರ್ಗ ಮಾಡ್ತೈತಿ. ಹಂಗ ನೀವು ಪಾಲಿಸಿದಾರ ಹತ್ರ ಹೋದಾಗ ಒಂದಿಷ್ಟು ಪ್ರೇಮದಿಂದ ಮಾತನಾಡೋದಷ್ಟೇ. ಈ ಜಗತ್ತಿನಲ್ಲಿ ಪ್ರೇಮಕ್ಕೆ ಸೋಲದ ಹೃದಯಗಳೇ ಇಲ್ಲ, ಸೋಲದಿದ್ರೆ ಅವು ಹೃದಯಗಳೇ ಅಲ್ಲ. ಅದಕ್ಕೆ ಅವ್ರಿಗೆ ಒಂದಿಷ್ಟು ಪ್ರೇಮದಿಂದ ಪ್ರೇಮದಿಂದ ಮಾತನಾಡಿ ಅವ್ರಿಗೆ ಕನ್ವಿನ್ಸ್ ಮಾಡೋದಷ್ಟೇ. ನಿಮ್ಮ ವಿಶ್ವಾಸ, ನಿಮ್ಮ ನೈತಿಕತೆಯಿಂದ ಇದು ಹೀಗಿದೆ, ನಿಮ್ಮ ಜೀವನಕ್ಕೆ ಇದು ಸೆಕ್ಯೂರಿಟಿ ಇದೆ, ಹೀಗೆ ಮಾಡಿ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಮತ್ತೆ ಭರವಸೆ ಮೂಡಿಸೋದು. ಮತ್ತೆ ತಗೊಂಡು.